ಬ್ರೈನ್ ಡ್ಯಾಮೇಜ್ ಕಾಯಿಲೆಯಿಂದ ನರಳುತ್ತಿರುವ ಮಹಿಳೆಯನ್ನು ಭೇಟಿ ಮಾಡಿ ಪಿಂಚಣಿ ಯೋಜನೆ ಮಂಜೂರು ಮಾಡಲು ವ್ಯವಸ್ಥೆ ಕಲ್ಪಿಸಿಕೊಟ್ಟ ಕೆ.ವಿಜಯಕುಮಾರ್. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುಷ್ಟಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಕಾಶಿನಾಥ್ ಅವರ ಧರ್ಮಪತ್ನಿಗೆ ಸುಮಾರು 4ರಿಂದ 5 ವರ್ಷ ಬ್ರೈನ್ ಡ್ಯಾಮೇಜ್ ಕಾಯಿಲೆಯಿಂದ ಬಳಲುತ್ತಿರುವ ಸುದ್ದಿ ತಿಳಿದ ಸುರಪುರ ತಾಲೂಕು ದಂಡಾಧಿಕಾರಿ ಮತ್ತು ತಹಶೀಲ್ದಾರ್ ಕೆ.ವಿಜಯಕುಮಾರ್ ಅವರು ಕುಟುಂಬಸ್ಥರ ಮನೆಗೆ ತೆರಳಿ ಸರ್ಕಾರದಿಂದ ಸಿಗುವ ಪಿಂಚಣಿ ಯೋಜನೆಯನ್ನು ಮಂಜೂರು ಮಾಡಲು ವ್ಯವಸ್ಥೆ ಕಲ್ಪಿಸಿಕೊಡಲು ವ್ಯವಸ್ಥೆ ಮಾಡಿ ಮಾನವೀಯತೆ ಮೆರೆದ ತಹಶೀಲ್ದಾರ್ ಕೆ.ವಿಜಯಕುಮಾರ್. ಈ ಒಂದು ಕಾಯಿಲೆಗೆ ಈಗಾಗಲೇ ಸುಮಾರು 5ರಿಂದ 6 ಲಕ್ಷ ಖರ್ಚು ಮಾಡಿ ತೋರಿಸಿದ್ದರೂ ಸಹ ಕಾಯಿಲೆ ವಾಸಿಯಾಗದೆ ನರಳಾಡುತ್ತಿರುವ ಕಾಶಿನಾಥ್ ಈತನಿಗೆ ಕೇವಲ ಒಂದೇ ಒಂದು ಎಕರೆ ಹೊಲ ಇದ್ದರೂ ಕೂಡ ಇಲ್ಲದಂತಾಗಿದೆ ಎಂದು ತಹಶೀಲ್ದಾರ್ ಕೆ.ವಿಜಯಕುಮಾರ್ ಅವರ ಮುಂದೆ ಅಳಲನ್ನ ತೋಡಿಕೊಂಡಾಗ, ಈ ಕಾಯಿಲೆಗೆ ಸರ್ಕಾರದಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಪರಿಹಾರ ಇದ್ದರೆ ಖಂಡಿತ ಆ ಪರಿಹಾರ ಕೊಡಿಸಲು ನನಗೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡುತ್ತೇನೆಂದು ತಹಶೀಲ್ದಾರ್ ವಿಜಯ್ ಕುಮಾರ್ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. Bureau report Mounesh R Bohi, news 24 Kannada, Surapura.
ಒಂದ್ 5-6 ಲಕ್ಷ ಹೋಗಿದೆ ಸರ್.
5 ಲಕ್ಷ ಮ್ಯಾಲ ಆಗಿದೆ.
ಏನದ ಆದಾಯ ಏನದ?
ಏನು ಸರ್, ಒಂದ್ ಎಕರೆ ಹೊಲ, ನಾಲ್ಕು ಮಂದಿ ಇರೋದು, ಗಂಡ ಹೆಂಡತಿ ಇಬ್ಬರೇ ಸರ್.
ಹ್ಮ್.
ಮೂರು ಮಕ್ಕಳು ಅವ್ರಿ. ನಮ್ಮ ತಾಯಿ ತೀರ್ಕೊಂಡ್ರೆ ನಮ್ಮ ಅತ್ತೆಯವ್ರು ಅವರೇ ಬಂದು ಅಡಿಗೆ ಮಾಡ್ತಾರೆ.
ಆಯ್ತು, ಈಗ ಹಾಸ್ಪಿಟಲ್ ತೋರಿಸಿದ್ದೇವಲ್ಲ, ಇದಾವ?
ಅದಾವ ಸರ್.
ಇದಾವ. ಎಲ್ಲಿ, ಯಾವ ಹಾಸ್ಪಿಟಲ್ ತೋರಿಸಿದ್ದು?
ಮೊದಲ ಇದ್ರ ಸರ್, ಸಾಗರ್ ಹಾಸ್ಪಿಟಲ್ ಅಂತ ಬೆಂಗಳೂರು ಸರ್. ಆಮೇಲೆ ಈಗ ರೀಸೆಂಟ್ ಆಗಿ ಪ್ರೈವೇಟ್ ತೋರ್ಸೋದೇ ನಾವು.
ಅವೇನು ಬಿಲ್ ಕೊಡ್ತಾರೆ ಮಾಡ್ತಾರೆ, ಅವು ನಡೀತಾವ. ಪುನರ್ಜನ್ಮ ಹೈದ್ರಾಬಾದ್ ತೋರ್ಸ್ಕೊಂಡ್ರಿ.
ಪುನರ್ಜನ್ಮ ಅಂತ ಹೇಳಿದ್ರೆ.
ಹಾಂ, ಆಯ್ತು, ವ್ಯವಸ್ಥೆ ಮಾಡ್ತೀನಿ ಬರ್ರಿ. ಸ್ವಲ್ಪ ಭೇಟಿ ಆಗಿ. ಮತ್ತೆ ಬಿಲ್ಸ್ ಎಲ್ಲ ಕಟ್ಟೋದಲ್ಲ?
ಹ್ಞೂ, ಅದ ರೀ.